Hi, welcome back to YouTube channel Shreya ಅಡುಗೆ ಮನೆಗೆ ಸ್ವಾಗತ. ನಾನು ಪ್ರೇಮ. ಇವತ್ತು ನೋಡಿ, ಸಬ್ಸಿಗೆ ಸೊಪ್ಪು ಆಲ್ಮೋಸ್ಟ್ ಯಾರೂ ತಿನ್ನಲ್ಲ, ಮೂಗ ಮೋತಿನೇ ಮುರಿದಾಡೋರು ಜಾಸ್ತಿ. ಯಾಕಂದರೆ ಅದರ ಸ್ಮೆಲ್ಲನೇ ಬೇರೆ ಇರುತ್ತೆಲ್ಲ, ಪರಿಮಳ. ಅದು ಎಷ್ಟು ಸ್ಮೆಲ್ ಬೇರೆ ಇದ್ದರೂ ಒಂಥರ ಅದು ಸ್ಮೆಲ್ ನೋಡಿದರೆ ಯಾರೂ ತಿನ್ನಲ್ಲ, ಆದರೆ ಆರೋಗ್ಯಕ್ಕಷ್ಟೇ ಒಳ್ಳೆಯದು. ಈ ಥರ ನಾವು ಮಕ್ಕಳಿಗೆ ವಡಾ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಕೂಡ ಇರುತ್ತೆ. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ಚಾ ಕಾಫಿ ಒಟ್ಟಿಗೆ ಅಂತೂ ಸೂಪರಾಗಿರುತ್ತೆ ಇದು. ಆ ಸಬ್ಬಸಿಗೆ ಸೊಪ್ಪು ಕಡಲೆಬೇಳೆ ಹಾಕಿ ಇಲ್ಲಿ ನಾನು ವಡಾ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಾಗೆ ನೋಡಬೇಡಿ. ನೋಡಿ, ನಾನು ಇಲ್ಲಿ ಕಡಲೆಬೇಳೆ ಮಸಾಲೆ ವಡೆ ಅಂದರೆ ಚಟಂಬಡೆನೋ ಅಂತ ಕರೀತಾರೆ, ಮಸಾಲೆ ವಡೆ. ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಕಡಲೆಬೇಳೆನ ನೆನೆ ಇಟ್ಕೊಂಡಿದ್ದೆ ಫ್ರೆಂಡ್ಸ. ಈಗ ನೀರು ಬಸ್ಕೊಂಡಿದ್ದೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ತರಿ ತರಿಯಾಗಿ ರುಬ್ಕೋತೇನೆ. ಅಂದರೆ ಫುಲ್ ನೈಸ್ ಬೇಡ, ಸ್ವಲ್ಪ ನಮಗೆ ಒಂದು ಕಡಲೆಬೇಳೆಯಲ್ಲಿ ನಾಲ್ಕು ಹೋಳು ಅಥವಾ ಮೂರು ಹೋಳಾದರೆ ಸಾಕು. ತರಿ ತರಿಯಾಗಿ ಮಿಕ್ಸಿ ರುಬ್ಬಬೇಕಾದ್ರೆ ಸ್ವಲ್ಪ ಬಿಟ್ಟು ಬಿಟ್ಟು ರುಬ್ಕೋಬೇಕು, ಇಲ್ಲಾಂದರೆ ಡೈರೆಕ್ಟ್ ರುಬ್ಬಿಟ್ರೆ ನೈಸ್ ಆಗುತ್ತೆ ಇದು. ಸ್ವಲ್ಪ ಬಿಟ್ಟು ಬಿಟ್ಟು ರುಬ್ಕೊಂಬರ್ತೇನೆ ಈಗ. ನೋಡಿ, ಇಲ್ಲಿ ಒಂದು ಬುಟ್ಟಿ ತೊಗೊಂಡಿದ್ದೇನೆ. ಈ ಥರ ರುಬ್ಕೊಂಡ್ರೆ ಸಾಕು ನೋಡಿ, ನಮಗೆ ಜಾಸ್ತಿ ರುಬ್ಬುವಂಥ ಅವಶ್ಯಕತೆ ಇರಲ್ಲ. ಈ ಥರ ಈಗ ಇದೆಲ್ಲವನ್ನು ರುಬ್ಬಿದ ಮೇಲೆ ತೋರಿಸ್ತೇನೆ. ನೋಡಿ, ಈ ಥರ ರುಬ್ಬಿ ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ನನ್ನ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಮುಟ್ಟಿಗೆ ಅಷ್ಟು ನೆನೆದಿರುವಂಥದ್ದು. ಇದಕ್ಕೆ ನೋಡಿ ಸ್ವಲ್ಪ ಕರಿಬೇವನ್ನು ಕಟ್ ಮಾಡಿ ಇಟ್ಟಿದ್ದೆ, ಮತ್ತು ಸ್ವಲ್ಪ ಕಾಯಿ ಮೆಣಸು, ನೀವು ಮಿಕ್ಸಿ ಕೂಡ ಹಾಕೋಬೋದು ಕಾಯಿ ಮೆಣಸು, ಮತ್ತು ಹಾಗೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಟಿರುವಂಥ ಶುಂಠಿ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಅದು ಆಪ್ಷನಲ್ ನಿಮಗೆ. ನಾನಿಲ್ಲಿ ಏನು ಹಾಕ್ತಾ ಇದ್ದೀನಪ್ಪ ಅಂದರೆ ಇದಕ್ಕೆ ಜಾಸ್ತಿ ಸಬ್ಬಸಿಗೆ ಸೊಪ್ಪು. ಇಲ್ಲಿ ಮಾಡ್ತಾ ಇರೋದು ಸಬ್ಬಸಿಗೆ ಸೊಪ್ಪಿನ ಕಡಲೆಬೇಳೆ ವಡೆನ ಅಂತ ಹೇಳ್ಬೋದು. ನಾನು ಜಾಸ್ತಿ ಸೊಪ್ಪನ್ನು ಯೂಸ್ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಸೊಪ್ಪು. ಮಕ್ಕಳು ಈ ಥರ ಮಾಡಿಕೊಟ್ರೆ ತಿಂತಾರೆ. ಹಾಗೆ ಸೊಪ್ಪಿನ ಪದಾರ್ಥ ಮಾಡಿಕೊಟ್ರೆ ಅದ್ರ ಸ್ಮೆಲ್ ಬರುತ್ತಲ್ಲ ಸಬ್ಬಸಿಗೆ ಸೊಪ್ಪಿಂದು, ಗೊತ್ತೇ ಇದೆ ನಿಮಗೆ, ಯಾರೂ ತಿನ್ನೋದಿಲ್ಲ ಇಷ್ಟಪಟ್ಟು. ಈ ಥರ ಆದರೆ ತಿಂತಾರೆ ಮಕ್ಕಳಾಗಲಿ ದೊಡ್ಡವರಾಗಲಿ. ಅದಕ್ಕಾಗಿ ನಾನು ಜಾಸ್ತಿ ಸೊಪ್ಪು ಹಾಕಿ ಮಾಡ್ತಾಯಿದ್ದೇನೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ, ಜಾಸ್ತಿ ಆಗಿಬಿಟ್ರೆ ಮತ್ತೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಉಪ್ಪು ಹಾಕಿದ ಮೇಲೆ ನಾನೀಗ ಇದಕ್ಕೆ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ಇದನ್ನು ನೀರು ಹಾಕ್ಲಿಕ್ಕೆ ಹೋಗಬೇಡಿ. ನಾನು ಸೊಪ್ಪು ಕೂಡ ತೊಳೆದಿಟ್ಟಿದ್ನೆಲ್ಲ, ಅದು ನೀರಿರುತ್ತೆ. ಮತ್ತು ಕಡಲೆಬೇಳೆ ನೆನೆಸಿ ಹಾಕಿರೋದ್ರಿಂದ ಅದು ಕೂಡ ನೀರಿರುತ್ತೆ. ಸ್ವಲ್ಪ ಈ ಥರ ನಾವು ಹಿಚ್ಕುವಾಗ ಸ್ಮೂತ್ ಆಗ್ತಾ ಬರುತ್ತೆ ಅದು ಎಲ್ಲ ಮಿಕ್ಸ್ ಆಗುವಾಗ. ಈಗ ಇದೇ ಥರ ನಾನು ಮಾಡ್ಕೋತೇನೆ ಎಲ್ಲವನ್ನು. ನೋಡಿ ಈ ಥರ ಆಗುತ್ತೆ ಫ್ರೆಂಡ್ಸ. ಇದನ್ನೀಗ ನಾವೆಲ್ಲ ಈ ಥರ ಕೈಯಾಗ ಸ್ವಲ್ಪ ಗಟ್ಟಿಯಾಗಿ ಹಿಚ್ಕಿದ್ರೆ ಇದು ಮಿದುವಾಗುತ್ತೆ, ಆವಾಗ ಕರೆಕ್ಟ್ ಆಗುತ್ತೆ. ನೋಡಿ ಸೊಪ್ಪನ್ನು ಜಾಸ್ತಿ ಇದೆಯಲ್ಲ, ಅದಕ್ಕಾಗಿ ಇಷ್ಟಿಟ್ಟೆ ಉಂಡೆಗಳನ್ನು ತಗೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿಕೊಂಡು ನೀವು ತಗೊಳ್ಳಿ. ಜಾಸ್ತಿ ದಪ್ಪ ತೊಗೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಕರಿಯಲ್ಲ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಈಗ ರೆಡಿ ಐತಲ್ಲ ವಡೆ. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿಟ್ಕೋತೇನೆ. ಈ ಥರ ಈಗ ರೆಡಿ ಮಾಡಿಟ್ಟಿದ್ದೇನೆ ವಡೆಗಳನ್ನು. ಇಲ್ಲಿ ಎಣ್ಣೆ ಕೂಡ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ, ಕಾದಿದೆ. ಒಂದೊಂದೇ ವಡೆಗಳನ್ನು ಹಾಕ್ತೇನೆ ನೋಡಿ. ಈಗ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ಲೋ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮೇಲ್ಗಡೆ ಎಲ್ಲ ಕಪ್ಪಾಗಿಬಿಡ್ತಾವೆ, ಒಳಗಡೆ ಇದಾಗಲ್ಲ, ಕರಿಯೋದಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರ್ತಾವು, ಜಾಸ್ತಿ ಸೊಪ್ಪು ಹಾಕಿವಲ್ಲ. ನೋಡಿ ಎಣ್ಣೆ ಎಷ್ಟು ಹಿಡಿಸ್ತದೋ ಅಷ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಸ್ಪೂನ್ ಹಾಕೋದು ಬೇಡ. ನೋಡಿ ಈಗ ತಿರುಗಿಸಿ ಹಾಕ್ತೇನೆ. ಒಂದು ಎರಡು ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾವೆ. ನಾನಿಲ್ಲಿ ಕಡಲೆಬೇಳೆ ಕಮ್ಮಿ ಹಾಕಿ ಸೊಪ್ಪನ್ನು ಜಾಸ್ತಿ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುವಂಥದ್ದು. ನೋಡಿ ಎಲ್ಲವನ್ನು ತಿರುಗಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ ಎಲ್ಲಿ ಏನು ಬಿಟ್ಟಿಲ್ಲ ಫ್ರೆಂಡ್ಸ. ನಾವು ಪ್ರೆಸ್ ಮಾಡಿ ಚೆನ್ನಾಗಿ ಇದನ್ನು ಮಾಡಿದರೆ ತುಂಬ ಚೆನ್ನಾಗಿ ಬರ್ತಾವೆ ಈ ವಡ. ನೋಡಿ ಇನ್ನು ಈ ಸೈಡು ಚೆನ್ನಾಗಿ ಕರೀಲಿ, ಯಾಕಂದ್ರೆ ಒಳಗಡೆ ಹಸಿ ಹಿಟ್ಟು ಉಳಿಬಾರ್ದು ನಮಗೆ, ಎಲ್ಲಿಯೂ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಈಗ ರೆಡಿ ಆದವು ಫ್ರೆಂಡ್ಸ್. ಇವ ನಾನೀಗ ತಕೊಂಡ್ಬಿಡ್ತೇನೆ. ಚೆನ್ನಾಗಿ ಕರೆದಿದ್ದಾವೆ ಎರಡೂ ಸೈಡು. ಮಿನಿಮಮ್ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಕರಿಬೇಕಾಗತ್ತೆ. ನಾವು ಎಲ್ಲ ವಿಡಿಯೋ ಮಾಡ್ಲಿಕ್ಕಾಗಲ್ಲ, ಲೆಂತಿ ಆಗೋದ್ರಿಂದ. ನೋಡಿ ಈಗ ಸ್ವಲ್ಪ ಇವು ಕರ್ದಿದ್ದು ಹೇಗೆ ಗೊತ್ತಪ್ಪ ಅಂದರೆ ಗುಳ್ಳೆ ಗುಳ್ಳೆ ನೋಡಿ ಸೈಡ್ ಎಲ್ಲ ಕಮ್ಮಿ ಆಗಿದೆ ಎಣ್ಣೆಯಲ್ಲಿದು, ಅಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಕರ್ದಿದ್ದಾವ ಅಂತೇಳಿ ಗೊತ್ತಾಗತ್ತೆ. ನೋಡಿ ಈ ಥರ ಈಗ ರೆಡಿ ಆಯಿತು. ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ. ಹಾಗೆ ಸಬ್ಸಿಗೆ ಸೊಪ್ಪು ಯಾರಿಗೆಲ್ಲ ಇಷ್ಟ ಇಲ್ಲಲ್ಲ ಈ ಥರ ನೀವು ಮಾಡ್ಕೊಂಡು ತಿನ್ನಿ, ಸೂಪರಾಗಿರ್ತದೆ.
ಮತ್ತು ಬೇರೆ ಬೇರೆ ರೆಸಿಪಿ ಯಾವುದಾದ್ರೂ ಬೇಕಾದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ, ನಿಮಗೆ ನಾನು ಶೇರ್ ಮಾಡ್ತೇನೆ, ಮಾಡಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ವಡಿ ಎಷ್ಟು ಚೆನ್ನಾಗಿ ಸಬ್ಬಸಿಗೆ ಸೊಪ್ಪಿನ ವಡಿ ನೋಡಿ, ಗರಿ ಗರಿಯಾಗಿ ಕೇಳಿಸ್ತಿರ್ಬೇಕು ಸೌಂಡ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೂಪರಾಗಿ ಬರ್ತವೆ, ಕಡಲೆಬೇಳೆ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿರ್ತವೆ. ನೀವೇ ಟ್ರೈ ಮಾಡಿ.